ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಟಿ.ಬಿ. ಪುಟ್ಟರಾಜು ಅಂತ ಹೇಳ್ಬಿಟ್ಟು ನಿವೃತ್ತ ಪ್ರಾಧ್ಯಾಪಕರು, ಕೃಷಿ ವಿಶ್ವವಿದ್ಯಾನಿಲಯ, ಬೆಂಗಳೂರು. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಮುಂದೆ ನಿಂತಿದ್ದೀನಿ. ಕಾರಣ ಏನು ಅಂತಂದರೆ, ಈಗ ನಿಮ್ಗೆ ಗೊತ್ತಿರಬೇಕು, ತೆಂಗನ್ನು ನಾವು ಕಾಮಧೇನು ಅಂತ ಕರಿತೀವಿ, ಕಲ್ಪವೃಕ್ಷ ಅಂತ ಕರಿತೀವಿ. ಯಾಕೆಂದರೆ ಅದರದ್ದು ಪ್ರತಿಯೊಂದು ಪಾರ್ಟು ಕೂಡ ನಮ್ಗೆ ಉಪಯೋಗ ಆಗ್ತದೆ. ಹಾಗಾಗಿ ತೆಂಗಿಗೆ ಹೆಚ್ಚಿನ ರೀತಿಯಲ್ಲಿ ಈಗ ಇಂಪಾರ್ಟೆನ್ಸ್ ಬಂದಿದೆ. ಆದರೆ ಅದೇ ಸಮಯದಲ್ಲಿ ತೆಂಗಿಗೆ ಹಲವಾರು ಕೀಟಗಳು ಬಾಧಿಸೋಕ್ಕೆ ಪ್ರಾರಂಭಿಸ್ತವೆ. ಆ ಕೀಟ ಬಾಧೆಯಿಂದ ಸುಮಾರು 10ರಿಂದ 20% ನಮಗೆ ಇಳುವರಿ ನುಕ್ಸಾನ ಆಗ್ತಾ ಇದೆ. ಈಗ ನಾನು ಮಾತಾಡ್ತಿರೋ ಒಂದು ವಿಷಯ ಏನಂತಂದರೆ, rugosospiral virus, rugospiral white fly ಅಂತ ನಾವು ಏನು ಕರಿತೀವಿ, ಅದು ಈಗ ಹೆಚ್ಚಿನ ರೀತಿಯಲ್ಲಿ ತೆಂಗನ್ನು ಬಾಧಿಸೋದಕ್ಕೆ ಶುರು ಮಾಡಿದೆ. ಇದು ಏನು ಮಾಡುತ್ತಪ್ಪ ಅಂತಂದರೆ, ಗರಿಯ ಕೆಳಗಡೆ ಅವನ್ನ ಮರಿಗಳನ್ನು ಮಾಡ್ತಾ ಅದು ರೌಂಡ್ ಹಾಕಾಗಿರ್ತದೆ, ಅದು ಮೊಟ್ಟೆಗಳನ್ನು ಇಟ್ಟು ಅವು ಮರಿ ಮಾಡಿಸ್ತಾ ಇರ್ತದೆ. ಅದು ಏನಾಗುತ್ತೆ ಅಂದರೆ, ಸಕ್ಕಿಂಗ್ ಇನ್ಸೆಕ್ಟ್ ಅಂತ ನಾವೇನು ಕರಿತೀವಲ್ಲ, ರಸ ಹೀರೋ ಅಂತ ಇದಕ್ಕೆ ಸೇರಿರೋಂಥ ಇದು ಹೆಚ್ಚಿನ ರೀತಿಯಲ್ಲಿ ಪತ್ರ ಹರಿತನ್ನು ತಿಂದಾಕೋದ್ರಿಂದ ನಂತರದ ದಿನಗಳಲ್ಲಿ ಇಳುವರಿ ಕಡಿಮೆ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಇದು ನಾವು ಯಾವ ರೀತಿಯಲ್ಲಿ ಇದನ್ನು ಕಂಟ್ರೋಲ್ ಮಾಡ್ಬೋದು ಅಂತ ನೋಡಿದ್ರೆ, ಮೊದಲನೇದಾಗಿ ಇದೇನಾಗುತ್ತೆ ಅಂತಂದರೆ, ಅದರ ಎಕ್ಸ್ಕ್ರೀಟ ಏನು ಹಾಕುತ್ತೆ ಅದು ಹನಿ ಥರ ಇರೋದ್ರಿಂದ ಅದ್ರ ಮೇಲೆ ಅದರಲ್ಲಿ ಶುಗರ್ ಇರುತ್ತೆ ಜಾಸ್ತಿ. ಹಾಗಾಗಿ ಏನಾಗುತ್ತೆ, ನಮ್ಮ ಇದು ಫಂಗಸ್ ಏನು ಮಾಡುತ್ತೆ, ಆ ಫಂಗಸ್ಸು ಅದರಲ್ಲಿ ಬೆಳ್ಕೊಳ್ಳೋದ್ರಿಂದ ಅದು ಕಪ್ಪಗಾಗಿ ಅದು ಏನಾಗುತ್ತೆ ಅಂದರೆ, ಈ ಆಹಾರ ತಯಾರು ಮಾಡೋ ಅಂಥ ಪತ್ರ ಹರಿತನ್ನು ಮುಚ್ಚುತ್ತಾ ಹೋಗುತ್ತೆ. ಹಾಗಾಗಿ ಆಹಾರ ತಯಾರಾಗೋದಿಲ್ಲ, ಸೂರ್ಯನ ಬೆಳಕನ್ನು ಉಪಯೋಗಿಸ್ಕೊಂಡು ಆಹಾರ ತಯಾರಾಗೋದು ಕಡಿಮೆ ಆಗುತ್ತೆ. ಹಾಗಾಗಿ ಇಳುವರಿಯನ್ನು ನಾವು ಕಡಿಮೆ ಪಡ್ಕೊಳ್ತಾ ಇರ್ತೀವಿ. ಇದನ್ನು ನಾವು ಯಾವ ರೀತಿ ಒಂದು ನಿಯಂತ್ರಣ ಮಾಡ್ಬೋದು ಅಂತ ನೋಡಿದಾಗ, ಮೊದಲನೇದಾಗಿ ನಾವು ಆ ಏನು ಫಂಗಸ್ ಬೆಳ್ಕೊಂಡಿರ್ತದೆ, ಆ ಕಪ್ಪಗೆ ಇರೋ ಅಂಥದನ್ನು ನಾವು ತೆಗಿಬೇಕಾಗತ್ತೆ. ತೆಗಿಯೋದಾದರೆ ಹೇಗಪ್ಪ ಅಂತಂದರೆ, ಈಗ 1 kg ಮೈದಾ ಹಿಟ್ಟನ್ನು ಸುಮಾರು 20 ಲೀಟ್ರು ನೀರಿನಲ್ಲಿ ಬಾಯ್ಲ್ ಮಾಡಬೇಕಾಗತ್ತೆ. ಅದು ಚೆನ್ನಾಗಿ ಬಾಯ್ಲ್ ಆದಾಗ ಅದು ಗಟ್ಟಿ ಮಜ್ಜಿಗೆ ಥರ ಇರುತ್ತೆ. ಅದನ್ನು ನಾವೇನು ಮಾಡಬೇಕು ಅಂತಂದರೆ, ನೀರು ಮಜ್ಜಿಗೆ ಥರ ಮಾಡಬೇಕು ಅಂತಂದರೆ, ಡ್ರಮ್ಗೆ ಸುರಿದಾಗ, ಹೆಚ್ಚಿಗೆ ಮಾಡಿದಾಗ ಅದು ನೀರು ಮಜ್ಜಿಗೆ ಥರ ಆಗುತ್ತೆ. ಇದನ್ನು ನಾವು ಗಿಡಗಳಿಗೆ ಸ್ಪ್ರೇ ಮಾಡಿದಾಗ ಸುಮಾರು ಒಂದು ವಾರ ಬಿಟ್ಟ ನಂತರ ಈ ಕಪ್ಪು ಇದೆಲ್ಲ ಮಾಯ ಆಗ್ತದೆ, ಅದೆಲ್ಲ ಎಡ್ದೋಗ್ಬಿಡುತ್ತೆ. ಆನಂತರ ನಾವು ಅಜರಿಡಕ್ಟ ಅಂತ ನಾವೇನು ಕರಿತೀವಿ, ಅದನ್ನು ಸುಮಾರು 3 ml ಹಾಕ್ಕೊಂಡು ನಾವು ಅದ ನಂತರ ಒಂದು ವಾರ ಬಿಟ್ಟು ಸ್ಪ್ರೇ ಮಾಡಿದಾಗ ಈ ಒಂದು ಏನು ಪೀಡೆಯನ್ನು ನಾವು ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದಿಷ್ಟು ತಮಗೆ ವಿಷಯ ತಿಳಿಸುವಂಥ ಅಗತ್ಯ ನಮಗೆ ಕಂಡಿತ್ತು. ಇದು ಹೊಸದಾಗಿ ಬಂದಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ನಾಲೆಡ್ಜ್ ಇರಬೇಕಾಗಿತ್ತು. ಹಾಗಾಗಿ ನಾನು ಈ ವಿಷಯನ ತಮಗೆ ತಿಳಿಸಿದ್ದೀನಿ. ನಮಸ್ಕಾರ.